ಹಲೋ ವಸುಮತಿ, ನಾನೇ ಜಾನ್ಚಿಕ್ಕಿ. ಹ್ಮ್, ಆರಾಮಿದ್ಯಾ? ಹ್ಮ್, ನಾನು ಆರಾಮಿದ್ನೆ. ಅದೇ ಉಂಡಾದ್ಕೊಳ್ಳೆ ಒಂದ್ ಗಳಿ ಮನ್ಕೆಮ್ನಾಳಿ ಮನ್ಕೊಂಡಿದ್ನೆ. ಅಯ್ಯೋ, ಇಲ್ಲಿ ಎಲ್ಲಿ ಮನ್ಕೆಂಬ್ಲಾಗ್ತೆ, ಮಂಗನ ಹೋಳಿ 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 ಅಂದ್ರೆ. ಹೌದೇ, ಒಂದ್ ಅಡಿಕೆಕಾಯಿ ಇಲ್ಲೇ, ಒಂದ್ ಸಿಂಗಾಳ ತೆಂಗಿನಕಾಯಿ ಇಲ್ಲೇ, ಎಂತದು ಇಲ್ಲ ಮರೈತಿ. ಮರ್ನಡಿ ನೋಡಿರೆ ಯಾರೋ ತೆರ್ದ್ ತೆರ್ದ್ ಮನುಷ್ಯರ ಒಗದ್ವನ ಕಾಣ್ತು. ಆ ನಮ್ನೆ ತಿಂದ್ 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 ಹೊಟ್ಟೆ ಮಾಡ್ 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 ಒಗದ್ವೆ. ನೋಡಿರೆ ಹೊಟ್ಟೆ ಕೋಳೆಲ್ಲ ಬೇಯ್ತು ಮರೈತಿ. ಅಯ್ಯೋ, ಯಮನ ಗಂಡಸ್ರಂತೂ ಆ ಇಡೀ ದಿನ ಪಾಪ ಒಂದ್ ಬೆಳಗಾಯ್ದು ಅದ್ರಲ್ಲಿ ಹಂಕಿರೆ ಹಿತ್ಲ ಕಣ್ಣ ಅಂಗ್ಳಕ್ ಬಂದ್ಕೊಂಡ್ ಚೂ ಎಂಬ, ಬಾಲ ಅಂಗ್ಳಕ್ ಬಂದ್ಕೊಂಡ್ ಚೂ ಎಂಬ, ಇಡೀ ದಿನ ದೇವ್ರ ಪೂಜೆ ಕುಂತ್ಕೊಂಡ್ರು ಚೂ ಗುಟ್ಕೋತ ಇರ್ತ ಮರೈತಿ. ಅವು ಎಲ್ಲಿ ಒದ್ರ ಒದ್ರ ನಾವ್ ಗಂಟ್ಲು ಹೊರ್ಕೊಂಬದಯ ಬಿಟ್ರ ಅವು ಎಲ್ಲಿ ಹೆದರ್ತವೆ? ಅವು ಕೊನೊಮ್ಮೆ ತಾವ್ ಹೆಂಗಿದ್ರು ಮ್ಯಾಲ ಗಜ್ಜು ಸಿಗ್ತವಿಲ್ಲ ಹೇಳಿ ಅವಕ್ಕೊಂಥರ ಸೊಕ್ಕು. ಹ್ಮ್, ನಾನೇ ಹೇಳ್ತೀವ, ಆನಂದಿ ಒದ್ರಕಂಡ್ ಗಂಟ್ಲು ಹೊರ್ಕೊಳ್ಳಡಿ ಮರೇರ. ಅವೆಲ್ಲಾರು ಅಶ್ನಿಯೊಳಗ ಏನಾರ ತಿನ್ಬೇಕಿದ್ರೆ ತೆಗೆದು ವಾಗದ್ ಬಿಡುವು, ನಾ ತಲೆ ಬಂಡ ಹೊಡ್ಕೊಂಬದೆಯ ಬಿಟ್ರ ಅವು ಕೆಂತುಜು ಆಗ್ತಿಲ್ಲ. ಅದ್ರಿಂದವ ಸಾಯ್ಲಿ, ಅಷ್ಟು ಬೇಕಂಬಷ್ಟು ತಿನ್ಕ ಹೋಗ್ಲಿ, ಕಡೆಗೆ ಅವು ಹೋದಷ್ಟು ನಾವ್ ತಿನ್ಕೊಂಡ್ ಸೊತ್ತಿಪ್ಪನ ಅತ್ಲಾಗೆ, ಇಲ್ಲ ನಮ್ಮ ಹತ್ರ ಆಗ್ತಿಲ್ಲ ಅವ್ರನ್ನೆಲ್ಲ ಈ ಚೂಯಿ ಗುಟ್ಟಿ ಬೆರ್ಸ್ಕೊಂಬಲೆ ಹೇಳಿ ಸಾರ್ ಸಾರ್ ಹೇಳ್ತ್ನೆ. ದಿನಕ್ಕೆ ಹತ್ತು ಪಟ ನಾನು ಹೇಳ್ತಿ ಅವ್ರ ಹತ್ರ. ಅವು ಕೇಳ್ತಿವ್ಲೇ, ಅದು ಎಷ್ಟಂದ್ರು ನಾವ್ ನೆಟ್ ಮಾಡ್ಕೊಂಡು ಬೆಳಿಯಲೆ ಪನುನಿ ಪಶ್ಚಾತ್ತಾಪ ಆಗ್ತು ನಮ್ ಕಣ್ ಮುಂದೆ. ಹಂಗೆಲ್ಲ ಮಂಗ ಊರ ತಿನ್ಕೊಂಡು ಲೂಟಿ ಮಾಡಿರಿ. ಒಕ್ಕೆಗೆ ಯಾವ ಒಂದ್ ಬೆಳಗಿಂದ ಚೂಯಿ ಗುಡಲ್ ಅಂಕಿರೆ ಮದ್ ರಾತ್ರಪ್ಪಾಗ ಎಲ್ಲಾರು ಎದ್ದು ಹೋಗ್ತವ ಎರಡು ಮೂರು ಸಲ. ಅವಾಗೂ ಚೂಯಿ ಗುಟ್ಗೆ ತಿರ್ತ ಒಂದ್ ಬಂಜು ಇದ್ ಬಂಜು ಒಳಕೆತ್ತ ಅವಕ್ಕ ನಮ್ಗೆ ಅದು ಅಭ್ಯಾಸ ಆಗೋಜು. ಹಾ, ಕೊಳದ್ ಬಾರಿ ಅಂತ ಜುಗುತ್ತಿದ್ದ ವಸುಮತಿ. ಅವನೇ ಮಾನಿಪಲ್ಲಿಗೆ ಇಡೀ ದಿನ ಆ ಮನೇಲೆ ಇರ್ತೆ, ನಿನಗೂ ಒಂಚೂರು ಮನ್ಸಿಗೆ ಬದಲಾವಣೆ ಆಗ್ತು, ಬೆಂಗಳೂರಿಗೆ ಬಾ ಟಿಕೆಟ್ ಮಾಡಿಸ್ತಿ ಯಾಕೆ ಹೇಳಿದಿದ್ನ ಇಲ್ಲ. ದೇವನ್ ಮನೆ ದೋಸ್ತ್ಗಾರ್ನೇ ಯಾದಿ ಬಸ್ಸಿನ ಡ್ರೈವರ, ಅವನ ಬಸ್ಸಿಗೆ ಟಿಕೆಟ್ ಮಾಡಿಸ್ಕೊಂಡು ಬಪ್ಪನ ಹೇಳಿದಿದ್ದ. ಅವು ಹೋಜ ಬಸ್ ಹತ್ತಿ ಅದು ಮನ್ ಕೆಂಬ ಸೀಟಲೆ ಈಕಿಲ್ಲ ಹಗಲಿಡೀ ಒದ್ರ ಒದ್ರ ಮಂಗನ್ ಬೆರ್ಸಿ ಬೆರ್ಸಿ ಸಾಕ್ ಸಾಕ್ ಸಾಕಾಗಿತ್ತ. ಬಸ್ ಹತ್ ಮನ್ಕೊಂಡ್ಕೊಳ್ಳೆ ಯಾ ಚಲೋ ವಾರಕ್ ಬಂದೋಜು. ಅದು ಬಸ್ ಹೋತಲೆ ಜೋರ್ ಹೋಗತಕ ಅಲ್ಲೆಲ್ಲ ದೊಡ್ಕಿ ಪಡ್ಕಿ ಅಪ್ಪತಕವ ಇವಕ್ಕೆಲ್ಲ ಎಚ್ಚರ ಆಗೋತ್ತಾಗರವು ಎಂತ ಆಗೋತ್ತಾಗರವು. ಪಟಕ್ನ ಎದ್ದು ಕೂತ್ಕೊಂಡು ಚಪ್ಪಾಳೆ ಬಡ್ಕೋತ ದೊಡ್ಡ ಚೂಯಿ ಗುಡ್ತಬೇಡ, ಎರಡು ಮೂರು ಸಲ ಚೂಯಿ ಗುಡ್ತಬೇಡ. ಬಸ್ಸಲ್ಲಿದ್ದವಕ್ಕೆಲ್ಲ ಎಚ್ಚರಾಗಿ ಹೆದರಿ ಲಘು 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 ಇತ್ತಲು ಓಡ್ ಬಂದ್ಬೇಡ. ಡ್ರೈವರ್ ಒಂದ್ ಬದಿ ಗಾಡಿ ಬದಿ ಹಚ್ಚಿಟ್ಟಿಗೆ ಅವನು ಓಡ್ ಬಂದಡ. ನೀರ್ ಹಾಕ್ ತೊಟ್ಟಜ್ಬೇಡ, ಹಂಗ್ ಮಾಡ್ಬೇಡ, ಬಡ್ದ್ಬೇಡ, ಹೆಂಗೆ ಹೆಂಗೆ ಮಾಡಿ ಅಂತೂ ಎಚ್ಚರ ಆತಡ ಅವಕ್ಕೆ.
ಕಡೆಗೆ ಎಂತಕ್ಕೆಲ್ಲ ಇಲ್ಲಿ ಬಂದಿದ್ರಿ ಕೇತ್ಬೇಡ ಅವ್ರ ಹತ್ರಯ. ಕಡೆಗೆ ನೀವ್ ಹಿಂಗ್ ಹಿಂಗ್ ಕೂಗುದ್ರಿ ಎಲ್ಲ ಹೇಳತಕವ, ಇಲ್ಲ ನಂಗ್ ದಿವ್ಸ ರಾತ್ರಿಯ ಎದ್ದು ಹೊರಗ್ ಹೋಗ್ತೀನಿ, ಅವಾಗ ಹೊಂದಿ ಗಿಂದಿ ಬರ್ತದೆ ತೋಟಕ್ಕೆ, ಅದೇ ಒಂದ್ ಹಂಬಲ ನಂಗೆ, ನಾ ಬಸ್ನಲ್ಲಿದ್ದೇನೆ, ನಂಗೆ ಒಂದ್ ಹನಿನೂ ಹಾಕಲೇ ಇಲ್ಲ, ಕೂಗ್ಬಿಟ್ಟೆ, ನಾ ಹೋಗಿ ಹೋಗಿ ಎಲ್ಲಾರು ಮನ್ಕಳಿ ಕೆತ್ತ ಪೆಚ್ಚ ಮಕ ಮಾಡ್ತೋಡ. ಹ್ಮ್ ಕಾಡಿಗಿದೇವಲ್ಲ ಸ್ವಲ್ಪ ಆನೆ ಗಾಡಿದ್ವಿ ಎಡಾಳಿ. ಅಲ್ಲಿ ಮಾಣಿ ಬೆಂಗಳೂರಿಗೆ ಹೋತಾನೆ, ಆ ಯಮನ ಮಾಣೆಯಲ್ಲಿ ಬರೋ ಕೈ ಕಿತ್ ಕುತ್ಕೊಂಡಿದ್ದ ಅಲ್ಲಿ ಬೆಂಗಳೂರು ಬಸ್ ಸ್ಟಾಪ್ ಅಲ್ಲಿ. ಅಲ್ಲಿ ನಿಲ್ಸ್ಕೊಂಡು ಆ ಡ್ರೈವರ್ ಯಮನೆ ಮಾಣಿ ಹತ್ರ ಹಿಂಗ್ ಹಿಂಗ್ ಮಾಡಿದ್ರು ನಿಮ್ಮ ಅಪ್ಪ ಹೇಳ್ಕೊಂಡು ನೆಗಾಡ್ತ್ನಡ. ಬಸ್ಸಲ್ಲಿದ್ದವೆಲ್ಲ ಕಿಸಿ ಕಿಸಿ ನೆಗಾಡ್ತ್ಬೇಡ. ಮಾಣಿಗಂತೂ ಆ ಸ್ವಲ್ಪ ಆ ಸುಮಾರ ಜಿಲ್ಲೆಡ. ಕಡೆವೆಲ್ಲ ಹೋಗ್ತಾನೆ ಹೇಳದ್ನಡ ಮನೆ ಹೋಗ್ತಾನೆ, ಅಪ್ಪ ಮತ್ ನೀ ಇಲ್ಲೂ ಆ ರಾತ್ರಿ ಮರ್ಧರಾತ್ರಿ ಎಲ್ಲ ಎದ್ಕೊಂಡ್ ಚೂಯಿ ಗುಡಾಡ, ಆಚೆಗಿಚೆಗೆಲ್ಲ ಮನೆ ಇದ್ದು ಬೆಂಗಳೂರು ಇದು ಎಮ್ಮೆ ಎಲ್ಲ ಸುಮಾರು ಕಡೆಗೆ ಕೆಟ್ಟ ಎಂಟು ದಿನ ಅವ್ರು ಇಟ್ಕೊಂಡು ಹೆಂಗಂಗೋ ರಾತ್ರಿ ಕೂಗಾಗಿದ್ದಂಗ್ ಕಾಯ್ಕೊಂಡು ಅಂತೂ ಮನೆ ತಂದು ಬಿಟ್ಟಿ ಹೋಜ ಮರೈತಿ. ಅದೇ ಹಿಂಗೆಲ್ಲ ಆಗೋಗ್ತೆ, ಅಭ್ಯಾಸ ಆಗೋಗ್ತಲೆ. ನಾವ್ ಎಲ್ಲಿದ್ದಾಜು ಏನು ಹೇಳವ ಪರಿವೇ ಇರ್ತಿಲ್ಲ. ಒಟ್ಟು ಎದ್ದುಕೊಳ್ಳೆ ಚೂರು ಗುಡೋದೇ ಅಭ್ಯಾಸ ಆಗೋಜೋಕೆ. ಕಣ್ಣು ಮುಚ್ಚಿರು ಮಂಗ, ಕಣ್ಣು ಬಿಟ್ರು ಮಂಗ, ಅದೇ ಧ್ಯಾನದಲ್ಲಿ ಇಪ್ಪೋಕೆ. ಎಲ್ಲಿ ಬೆಳೆ ಹಾಳಾಗೋಗ್ತು ಕಾಣ್ತಲೆ ಯಾರಿಗಾರುವ. ಅದೇ ಅದೇ ಹಿಂಗೆಲ್ಲ ಆಗ್ತೆ ಮರೈತಿ. ಹ್ಮ್ ಇಡ್ಲ.